ಎಂಟನೇ ತರಗತಿಯಲ್ಲಿರುವಂತ ಮೂರು ವಿದ್ಯಾರ್ಥಿಗಳು ತಮ್ಮದೇ ಆದಂತ ಒಂದು ವಿಶೇಷ ಚಟುವಟಿಕೆಯನ್ನು ಮಾಡಿದ್ದಾರೆ. ಅದನ್ನು ಆಲಿಸ್ರಿ. ನಂತರ ಇನ್ನಿಬ್ಬರು ವಿದ್ಯಾರ್ಥಿಗಳು ಒಂದಿಷ್ಟು ಓದ್ತಾರೆ, ಅದನ್ನು ಆಲಿಸ್ರಿ. ಆ ರೀತಿಯಾಗಿ ನೀವು ಕೂಡ ಒಂದಿಷ್ಟು ಬದಲಾವಣೆ ಆಗ್ಬೇಕು. ಈಗ ಸ್ಟಾರ್ಟ್ ಮಾಡ್ತಾರೆ ಅವರು, ಕೇಳಿ.
ನನ್ನ ಹೆಸರು ನಂದಿನಿ. ನನ್ನ ತಂದೆ ಹೆಸರು ರಾಮಪ್ಪ. ನಾನು ಎಂಟನೇ ತರಗತಿ. ನಾನು ಕವನವನ್ನು ಸಂಗ್ರಹಿಸಿದ್ದೇನೆ.
ಯಾವ್ದು ಓದೊಂದು?
ಮನಃಶಾಂತಿ ಇಲ್ಲದ ಸಂಪತ್ತು, ಆರೋಗ್ಯ ಇಲ್ಲದ ಆಯಸ್ಸು, ಅರ್ಥ ಮಾಡಿಕೊಳ್ಳದ ಸಂ ಸ್ನೇಹ ಪ್ರೀತಿ ಇದ್ದರೂ ಅಷ್ಟೇ, ಇಲ್ಲದಿದ್ದರೂ ಅಷ್ಟೇ.
ನೀ ಹೇಳು.
ನನ್ನ ಹೆಸರು ಶ್ವೇತಾ. ನನ್ನ ತಂದೆ ಹೆಸರು ರಾಮಚಂದ್ರು. ನಾನು ಏಳನೇ ಎಂಟನೇ ಕ್ಲಾಸ್ ಓದುತ್ತಿದ್ದೇನೆ. ನಾನು ಮಾಡಿರುವ ನಮ್ಮ ರಾಷ್ಟ್ರೀಯ ಚಿಹ್ನೆಗಳು.
ತೋರ್ಸು ಏನೇನು ಮಾಡಿದಿ, ಹೇಳವು ಏನೇನು ಮಾಡಿದೆ ಅಂತ.
ನಮ್ಮ ರಾಷ್ಟ್ರೀಯ ಧ್ವಜ, ನಮ್ಮ ರಾಷ್ಟ್ರೀಯ ಹುಲಿ, ನಮ್ಮ ರಾಷ್ಟ್ರೀಯ ನಾಲ್ಕು ಸಿಂಹ, ನಾಲ್ಕು ಮುಖದ ಸಿಂಹ, ನಮ್ಮ ರಾಷ್ಟ್ರೀಯ ನವಿಲು, ನಮ್ಮ ರಾಷ್ಟ್ರೀಯ ಆಲದ ಮರ, ನಮ್ಮ ರಾಷ್ಟ್ರೀಯ ಹೂವು, ನಮ್ಮ ರಾಷ್ಟ್ರೀಯ ನಾವು.
ನೀ ಏನು ಮಾಡಿದಪ್ಪ? ನಿನ್ನ ಹೆಸರು ಹೇಳಿ ಹೇಳು.
ಹೆಸರು ಭರತ್, ತಂದೆ ಹೆಸರು ಗುರುದೇವಪ್ಪ. ತರಗತಿ ಎಂಟನೇ ತರಗತಿ ಎಂಟು. ನಾನು ಎಂಟನೇ ತರಗತಿ ಓದುತ್ತಿದ್ದೇನೆ.
ಏನು ಮಾಡಿದ್ ನೀನು?
ಸಾವಿತ್ರಿಬಾಯಿ ಫುಲೆ ಜೀವನ ಸಂಕೀರ್ತನ ಜೀವನ ಚರಿತ್ರೆ.
ಬರ್ರಿ, ವೆರಿ ಗುಡ್. ನೀವು ಮೂವರು ನಿಂದ್ರಿ, ಬರ್ರಿ, ನೀವಿಬ್ಬರು ಬರ್ರಿ, ನಿಂದ್ರಿ ನೀವು. ನೀ ಆ ಕಡೆ ಹೋಗು, ನೀ ಈ ಕಡೆ ಹೋಗು.
ಕೇಂದ್ರ ಕನ್ನಡ.
ಕಟ್ ಮಾಡು.
ನನ್ನ ತಂದೆ ಹೆಸರು ವಿಶ್ವನಾಥ್. ನಾನು ಓದುತ್ತಿರುವ ತರಗತಿ ಎಂಟನೇ ತರಗತಿ. ಮೆಸೊಪಟೇಮಿಯಾದ ನಾಗರಿಕತೆಗೆ ಮೆಸಪಟ್ ಮೆಸೊಪಟೇಮಿಯಾವು ಎರಡು ನದಿಗಳ ನಡುವಿನ ಕಣಿವೆ ಪ್ರದೇಶ. ಬೈ ಬೈಬಲಿನ ಹಳು ಹಳೆಯ ಒಡಂಬಡಿಕೆಯು ವಿವರಿಸುವ ಪ್ರದೇಶಗಳು ಇಲ್ಲಿವೆ. ವಿಸ್ಮಯ ಮತ್ತು ಅಚ್ಚರಿಗಳ ನಡು ನಾಡಾದ ಇದನ್ನು ಗ್ರೀ ಗ್ರೀಕರು ಮೆಸೊಪಟೇಮಿಯಾ ಅದ ಅದ ಅಥವಾ ನದಿಗಳ ನಡುವಿನ ನಾಡು ಎಂದು ಕರೆ ಕರೆದನು ಕರೆದರು. ಇಲ್ಲಿ ಹರಿಯುವ ಎರಡು ನದಿಗಳಾದ ಯೂಫ್ರಟಿಸ್ ಮತ್ತು ಟೈಗ್ರಿಸ್ ಯೂಫ್ರಟಿಸ್ ಟೈಗ್ರಿಸ್ ನದಿಗಳು ನದಿಗಳು ಪಶ್ಚಿಮ ಏಷ್ಯಾದ ಬರು ಬರಡು ಭೂಮಿಗಳನ್ನು ಫಲವತ್ತಾಗಿಸಿವೆ. ಈ ಎರಡು ನದಿಗಳ ನಡುವಿನ ಪ್ರದೇಶದ ಜನ ಜನರನ್ನು ಆಕರ್ಷ ಆಕರ್ಷಿಸಿತು. ಈ ಈ ಪ್ರದೇಶದ ಬಲವರ್ಧನೆ ಅಲ್ಪ ಅಲ್ಪ ಶ್ರಮದಿಂದ ಅವು ಒಂದಾಗಿರುತ್ತವೆ.
ಹ್ಮ್ ನಿಂದ್ರಮ್ಮ, ಸ್ಟಾಪ್.
ಆಹಾರದಿಂದ.
ಮಾತಾಡ್ಬಾರ್ದಾರೋ.